ಆತನನ್ನು ಸೂಚಿಸುವ ನಕ್ಷತ್ರ ಎಂಬ ಸಂಚಿಕೆಗೆ ಎಲ್ಲರನ್ನ ಸ್ವಾಗತಿಸುತ್ತಾ, ದೇವರು ಕೊಟ್ಟಂಥ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಸಂದೇಶ ಭಾಗದಲ್ಲಿ ನಾವು ದೈವ ಜಗತ್ತಿನಲ್ಲಿ ದೇವರ ಸಂಕಲ್ಪಕ್ಕಾಗಿ ಮಿಂಚಿದ ನಕ್ಷತ್ರವೊಂದರ ಕಥೆಯೊಂದನ್ನು, ಅದರ ಮಾರ್ಮಿಕ ವಿಷಯಗಳನ್ನು ತಿಳಿದುಕೊಳ್ಳಲಿದ್ದೇವೆ. ಹಾಗಾದರೆ ಇನ್ನು ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ನಾವು ಹೋಗೋಣವಾ? ಆಕಾಶ ಮಂಡಲದಲ್ಲಿ ಎಷ್ಟೋ ನಕ್ಷತ್ರಗಳಿದ್ದರೂ ಒಂದು ನಕ್ಷತ್ರ ಮಾತ್ರ ಭೂಲೋಕದ ಜೋಯಿಸರ ಗಮನ ಸೆಳೆಯಿತು. ಅವರ ದೃಷ್ಟಿ ತನ್ನ ಕಡೆಗೆ ತಿರುಗಿಸಿಕೊಂಡಿತು. ಲೋಕರಕ್ಷಕ ಜನನ ಪ್ರಕಟಿಸಲು ಸೂಚನೆಯಾಗಿ ಬಂದ ನಕ್ಷತ್ರವೆಂದು ತನ್ನ ಪ್ರತ್ಯೇಕತೆಯ ವಿಶೇಷತೆಯನ್ನು ಮೌನವಾಗಿ ಪ್ರಕಟಿಸಿತು. ಆಕಾಶಮಂಡಲಕ್ಕೂ ಭೂಲೋಕಕ್ಕೂ ಅಜಗಜಾಂತರ ಅಂತರ, ಎಣಿಸಲಾಗದಷ್ಟು ಅಂತರ. ಅಷ್ಟೊಂದು ದೂರದಿಂದಲೇ ಭೂಲೋಕದ ಜನರ ಗಮನ ಸೆಳೆಯಿತು. ತಾನಿರುವ ಸ್ಥಳದಿಂದಲೇ ಭೂಲೋಕದ ಜೋಯಿಸರನ್ನು ತನ್ನ ಕಡೆಗೆ ತಿರುಗಿಸಿಕೊಂಡಿತು. ತಾನಿರುವ ಸ್ಥಳದಿಂದಲೇ ಭೂಲೋಕದ ಜೋಯಿಸರನ್ನು ತನ್ನ ದಾರಿಯಲ್ಲಿ ನಡೆಸಿತು. ತಾನಿರುವ ಸ್ಥಳದಿಂದಲೇ ಭೂಲೋಕದ ಜೋಯಿಸರನ್ನು ಅವರು ತಲುಪಬೇಕಾದ ಸ್ಥಳಕ್ಕೆ ತಲುಪಿಸಿತು. ದೈವ ಜಗತ್ತಿನಲ್ಲೇ ಇದ್ದುಕೊಂಡು ದೇವರ ಸಂಕಲ್ಪವನ್ನು ಸಾಧಿಸಿತು ನಕ್ಷತ್ರವೊಂದು. ಆಕಾಶಮಂಡಲದಲ್ಲಿ ಕದಲಿಸಲ್ಪಡದ ನಕ್ಷತ್ರಗಳ ಮಧ್ಯದಲ್ಲಿ ದೇವರ ಚಿತ್ತವನ್ನು ನೆರವೇರಿಸಲು ನಕ್ಷತ್ರವೊಂದು ಕದಲಿಸಲ್ಪಟ್ಟಿತು. ದೇವರ ಸಂಕಲ್ಪಕ್ಕಾಗಿ ತನ್ನನ್ನು ತಾನು ಎಲ್ಲ ನಕ್ಷತ್ರಗಳಿಂದ ಪ್ರತ್ಯೇಕಿಸಿಕೊಂಡಿತು ನಕ್ಷತ್ರವೊಂದು. ದೇವರ ಸಂಕಲ್ಪದ ನೆರವೇರಿಕೆಗಾಗಿ ತನ್ನ ಸ್ಥಳವನ್ನು, ತನ್ನವರನ್ನು, ಎಲ್ಲವನ್ನ ತ್ಯಜಿಸಿತು ನಕ್ಷತ್ರವೊಂದು. ದೇವರ ಸಂಕಲ್ಪ ಸಾಧಿಸಲು ಬಹುದೂರ ಪ್ರಯಾಣ ಮಾಡಿತು ನಕ್ಷತ್ರವೊಂದು. ದೈವ ಸಂಕಲ್ಪ ಸಾಧನೆಗಾಗಿ ಮುಂದೆ ಮುಂದೆ ಸಾಗಿತು. ಅಂದರೆ ಒಮ್ಮೆ ಮುಂದೆ ಹಾಕಿದ ಹೆಜ್ಜೆ ಹಿಂತೆಗೆಯಲಿಲ್ಲ ನಕ್ಷತ್ರವೊಂದು. ದೇವರ ಚಿತ್ತ ನೆರವೇರಿಸುವುದೊಂದೇ ಅದರ ಸಂಕಲ್ಪವಾಗಿತ್ತು. ಆದ್ದರಿಂದಲೇ ತನ್ನ ಗುರಿ ಮುಟ್ಟುವವರೆಗೂ ತನ್ನ ಪ್ರಯಾಣವನ್ನು ನಿಲ್ಲಿಸಲೇ ಇಲ್ಲ. ಕೊನೆಗೂ ತನ್ನ ಸಂಕಲ್ಪದ ಗುರಿಯನ್ನು ತಲುಪಿ ದೇವರ ಚಿತ್ತವನ್ನು ನೆರವೇರಿಸಿ ಇವತ್ತಿಗೂ ನಮ್ಮೆಲ್ಲರ ದೃಷ್ಟಿಯಲ್ಲಿ ಮಿಂಚುವ ನಕ್ಷತ್ರವಾಗಿ ಸತ್ಯವೇದದಲ್ಲಿ ಇವತ್ತಿಗೂ ಅಚ್ಚಳಿಯದೆ ಉಳಿದು ಹೋಗಿದೆ ನಕ್ಷತ್ರವೊಂದು. ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ಆಕಾಶ ಮಂಡಲದಲ್ಲಿ ಎಷ್ಟೋ ನಕ್ಷತ್ರಗಳಿದ್ದರೂ ಅದರ ಮಧ್ಯದಲ್ಲೂ ನಕ್ಷತ್ರವೊಂದು ದೇವರ ಚಿತ್ತವನ್ನು ನೆರವೇರಿಸಿ ಇವತ್ತಿಗೂ ನಮ್ಮ ದೃಷ್ಟಿಯಲ್ಲಿ ಮಿಂಚುವ ನಕ್ಷತ್ರವಾಗಿ ನಕ್ಷತ್ರವೊಂದು ಉಳಿದು ಹೋಗಿದೆ. ಅದೇ ರೀತಿ ನಾವು ಸಹ ಈ ಲೋಕದಲ್ಲಿ ಎಲ್ಲ ಜನರ ಮಧ್ಯದಲ್ಲಿ ಆತನನ್ನು ಸೂಚಿಸುವ ನಕ್ಷತ್ರಗಳಾಗಿ ಮಿಂಚುವರಾಗಬೇಕೆಂದು ಆಶಿಸುತ್ತಾ ಈ ಚಿಕ್ಕ ಸಂದೇಶವನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇನೆ. ಇದ್ದ ಸ್ಥಳಗಳಲ್ಲೇ 2 ನಿಮಿಷ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕರ್ತರೇ, ಮಹೋನ್ನತರೇ, ಪರಿಶುದ್ಧರೇ, ಪವಿತ್ರಾತ್ಮರೇ, ಈ ಸಮಯಕ್ಕಾಗಿ ಸ್ತೋತ್ರ, ಈ ದಿನಕ್ಕಾಗಿ ಸ್ತೋತ್ರ, ಒಳ್ಳೆಯ ಸಂದೇಶ ಭಾಗಕ್ಕಾಗಿ ಸ್ತೋತ್ರ. ಕರ್ತನೆ, ಇವತ್ತಿನ ಈ ಸಂದೇಶ ಒಂದು ನಕ್ಷತ್ರವಾಗಿ ಅನೇಕರನ್ನು ಕರ್ತನೆ ನಿನ್ನ ಕಡೆಗೆ ತಿರುಗಿಸುತ್ತಿರುವುದಕ್ಕಾಗಿ ಸ್ತೋತ್ರ. ಕರ್ತನೆ, ಅನೇಕರನ್ನು ನಿನ್ನ ದಾರಿಯಲ್ಲಿ ಇವತ್ತಿನ ಈ ಸಂದೇಶ ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ. ಕರ್ತನೆ, ತಂದೆಯಾದ ದೇವರೇ, ನಿನ್ನ ನಿತ್ಯತ್ವಕ್ಕೆ ತಲುಪಿಸಲು ಇವತ್ತಿನ ಈ ಸಂದೇಶ ಭಾಗವನ್ನು ಕರ್ತನೆ ನೀನು ಉಪಯೋಗಿಸುತ್ತಿರುವುದಕ್ಕಾಗಿ ಸ್ತೋತ್ರ. ಕರ್ತನೆ ಸ್ವಾಮಿ, ನಾವು ಸಹ ನಿನ್ನ ಚಿತ್ತವನ್ನು ನೆರವೇರಿಸಲು, ನಿನ್ನ ಸಂಕಲ್ಪದ ಗುರಿ ನೆರವೇರಿಕೆಗಾಗಿ ನಮ್ಮನ್ನು ನಾವು ಪ್ರತ್ಯೇಕಿಸಿಕೊಂಡು ಎಲ್ಲವನ್ನ ತ್ಯಜಿಸಿ ವೈರಾಗ್ಯದಿಂದ ಒಂದು ಒಳ್ಳೆಯ ಹೋರಾಟವನ್ನು ಹೋರಾಡಿ ಸಾಧಿಸಲು ಅಪ್ಪ ಕೃಪೆ ತೋರಿಸ್ರಿ. ಈ ಸಂದೇಶವನ್ನು ಆಲಿಸಿ ಒಂದೊಳ್ಳೆ ನಿರ್ಧಾರವನ್ನು ಕೈಗೊಂಡಿರುವಂಥ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಸಹ ಅಪ್ಪ ನಿನ್ನನ್ನು ಸೂಚಿಸುವ ನಕ್ಷತ್ರಗಳಾಗಿ ಅವರ ಜೀವನಗಳು ಮಾರ್ಪಡಲಿ. ನಿನ್ನ ಕಡೆಗೆ ಅನೇಕರನ್ನು ನಡೆಸುವಂಥ ನಕ್ಷತ್ರಗಳಾಗಿ ಅವರ ಜೀವನಗಳು ಮಾರ್ಪಡಲಿ ಎಂದು ಬೇಡುತ್ತಾ, ಎಲ್ಲ ಘನಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ, ಯೇಸುವಿನ ನಾಮದಲ್ಲಿ ಚಿಕ್ಕ ಪ್ರಾರ್ಥನೆ ವಿಜ್ಞಾಪನೆಯನ್ನು ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್, ಆಮೇನ್.